ನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರ ಹತ್ಯೆಗೆ ಸಂಬಂಧಿಸಿದಂತೆ ಮತೀಯವಾದಿಗಳು ಒಂದು ತಿಂಗಳ ಹಿಂದೆಯೇ ಕೊಲ್ಲುತ್ತೇವೆಂದು ಹಾಗೂ ಹತ್ಯೆ ನಂತರ ಫಿನಿಶ್ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿರುವುದು ಪೊಲೀಸ್ ಇಲಾಖೆಯ ವೈಫಲ್ಯ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಎಂಬುದಕ್ಕೆ ಸಾಕ್ಷಿಯಾಗಿದ್ದು, ಮತಾಂಧರ ಈ ಧೈರ್ಯಕ್ಕೆ ಕಾಂಗ್ರೆಸ್ ಸರ್ಕಾರದ ಪರೋಕ್ಷ ಸಹಕಾರವೇ ಕಾರಣವೆಂದು ಶಾಸಕ ವೇದವ್ಯಾಸ ಕಾಮತ್ ಅವರು ಹೇಳಿದ್ದಾರೆ. ಹಿಂದೂ ಸಮಾಜ ಕಾರ್ಯಕರ್ತನೊಬ್ಬನನ್ನ ಕಳೆದುಕೊಂಡಿರುವ ಈ ಸಂದರ್ಭದಲ್ಲಿ ರಾಜ್ಯದ ಗೃಹ ಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಓಲೈಕೆ ರಾಜಕಾರಣ ಮುಂದುವರಿದ ಭಾಗವಾಗಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಹಿಂದೂ ನಾಯಕರನ್ನ ಕಡೆಗಣಿಸಿ ಕೇವಲ ಮುಸ್ಲಿಂ ಮುಖಂಡರ ಸಭೆ ನಡೆಸಿದ್ದಾರೆ. ಇವರು ಕೇವಲ ಮುಸ್ಲಿಂ ಸಮುದಾಯಕ್ಕೆ ಮಾತ್ರವಲ್ಲ, ಇಡೀ ರಾಜ್ಯಕ್ಕೆ ಸಚಿವರು ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು ಎಂದು ಹೇಳಿದರು.
ಭಾಗವಹಿಸಿ ಅವರ ಊರಾದಂಥ ಕಾರಿಂಜದಲ್ಲಿ ಅಂತ್ಯಕ್ರಿಯೆ ಯಾವುದೇ ಥರದ ಅಹಿತಕರಗಳ ಘಟನೆಗಳಾಗದಂಥ ರೀತಿಯಲ್ಲಿ ಇವತ್ತು ಆ ಅಂತ್ಯಕ್ರಿಯೆ ನಡೆದಿದೆ. ಒಂದು ಹಿಂದೂ ಕಾರ್ಯಕರ್ತರ ಮೇಲೆ ವಿಶೇಷವಾದಂಥ ಗೌರವವನ್ನು ಈ ಜಿಲ್ಲೆ ಬಂದ್ ಮಾಡುವ ಮುಖಾಂತರ ಇವತ್ತು ಮಾಡಿದೆ ಅಂಥೇಳಿ ನಾನು ಹೇಳಬಹುದು. ಆದರೆ ಇವತ್ತು ಬಹಳ ದುಃಖ, ಈ ರೀತಿಯ ಪರಿಸ್ಥಿತಿ ಯಾಕಾಗಿ ಬಂತು? ಇವತ್ತು ಸುಹಾಸ್ ಶೆಟ್ಟಿಯನ್ನು ಒಂದು ತಿಂಗಳ ಹಿಂದೆ ಅವರನ್ನು ನಾವು ಕೊಲ್ತೇವೆ ಅಂತೇಳುವಂಥ ರೀತಿಯ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ನಂತರ ಯಾಕೆ ಯಾವುದೇ ರೀತಿಯ ಕ್ರಮವನ್ನು ಪೊಲೀಸ್ ಇಲಾಖೆ ವಹಿಸಿಕೊಳ್ಳಿಲ್ಲ ಅಂತೇಳಿ ಗೊತ್ತಿಲ್ಲ. ತದನಂತರ ಸುಹಾಸ್ ಶೆಟ್ಟಿಯನ್ನು ಹತ್ಯೆ ಮಾಡಿದ ನಂತರ ಪುನರಪಿ ಸುಹಾಸ್ ಶೆಟ್ಟಿ ಫಿನಿಶ್ ಅಂತ ಹೇಳುವಂಥ ರೀತಿಯ ಮಾಹಿತಿಯನ್ನು ಕೂಡ ಆ ಒಂದು ವರ್ಗ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಮುಖಾಂತರ ಹಾಕ್ಕೊಂಡಿದೆ. ತದನಂತರ ಈಗ ಇನ್ನು ಮುಂದೆ ಇನ್ನೊಂದು ಹಿಂದೂ ಕಾರ್ಯಕರ್ತರನ್ನ ಫಿನಿಶ್ ಮಾಡ್ತೇವೆ, ಕೊಲ್ತೇವೆ, ಮರ್ಡರ್ ಮಾಡ್ತೇವೆ ಅಂತ ಹೇಳುವಂಥ ಒಂದು ಇಂಡೈರೆಕ್ಟ್ ಮಾಹಿತಿಯನ್ನ ಕೂಡ ಇವತ್ತು ಕೂಡ ಘಟನೆ ಮಂಗಳೂರಿನಲ್ಲಿ ಯಾಕಾಗ್ತದೆ ಅಂತ ಹೇಳುವಂಥ ಒಂದು ಮಾಹಿತಿಯನ್ನ, ಅಭಿಪ್ರಾಯವನ್ನ, ಅದರ ಸಾಧಕ ಬಾಧಕಗಳನ್ನ ಚಿಂತನೆ ಮಾಡುವಂಥ ಕೆಲಸ ಕಾರ್ಯಗಳನ್ನ ಗೃಹ ಮಂತ್ರಿಗಳಾಗ್ಬೋದು, ಉಸ್ತುವಾರಿ ಸಚಿವರು ಮಾಡಬೇಕಿತ್ತು. ಸರ್ಕಾರ ನಡೆಸುವಂಥ ರೀತಿಯ ಸರ್ಕಾರ ಕೇವಲ ಮುಸ್ಲಿಮರಿಗಲ್ಲ, ಗೃಹ ಮಂತ್ರಿಗಳು ಕೇವಲ ಮುಸ್ಲಿಮರಿಗಲ್ಲ, ಉಸ್ತುವಾರಿ.